ಎಲ್ಲ ಭಾರತೀಯರಿಗೂ ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ 2026ನೇ ವರ್ಷದ ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರ್ತಾ, ತಮ್ಮೆಲ್ಲರ ಜೀವನ ಸುಖಮಯವಾಗಿರಲಿ, ಸಂತೋಷದಾಯಕವಾಗಿರಲಿ, ಆನಂದದಾಯಕವಾಗಿರಲಿ, ಎಲ್ಲರ ಮನೆಯಲ್ಲೂ ಸದಾಕಾಲ ಜ್ಯೋತಿ ಬೆಳಗಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ನಿಮ್ಮ ಪರವಾಗಿ ಭಗವಂತನ ಮುಂದೆ ಆರತಿಯನ್ನು ಮಾಡಿ ಜ್ಯೋತಿಯನ್ನು ಬೆಳಗಿ ಇಡೀ ಭಾರತ ದೇಶ ಕತ್ತಲಿಂದ ಮುಕ್ತವಾಗಿ ಭಾರತವೇ ಒಂದು ಪ್ರಧಾನವಾಗಿ ಎಲ್ಲಾ ದೇಶಗಳಿಗೂ ಬೆಳಕನ್ನ ಚೆಲ್ಲುವಂತ ಒಂದು ಶಕ್ತಿ ಕೊಡ್ಲಿ ಅಂತ ಹೇಳಿ ಅಯೋಧ್ಯಾಪತಿ ಶ್ರೀ ರಾಮಚಂದ್ರ ಮಹಾರಾಜರನ್ನ ಪ್ರಾರ್ಥನೆಯನ್ನ ಮಾಡಿ, ಈ ಭಾರತ ದೇಶವೇ ಮೂಲ, ಇಲ್ಲಿ ಸಂಸ್ಕೃತವೇ ಮೂಲ, ಇಲ್ಲಿ ಸಂಸ್ಕಾರವೇ ಮೂಲ, ಇಲ್ಲಿ ಸಂಪ್ರದಾಯವೇ ಮೂಲ ಅನ್ನುವಂತ ಒಂದು ವಿಶೇಷವಾದಂತ ವಾಖ್ಯಾನವನ್ನ ಕೊಟ್ಟು ತಮ್ಮೆಲ್ಲರಿಗೂ ಕೂಡ, ಎಲ್ಲ ಯುವಜನಾಂಗಕ್ಕೂ ಕೂಡ ನಮ್ಮ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನಮ್ಮ ಹೊಸ ವರ್ಷ ಅಂತಂದ್ರೆ ಅದು ಯುಗಾದಿಯ ದಿವಸ. ಹಾಗಾಗಿ ಅವತ್ತು ನಮಗೆ ಸಂವತ್ಸರ ಬದಲಾಗಿ ಪಂಚಾಂಗದ ಪ್ರಕಾರ ನಾವು ಹೊಸ ವರ್ಷವನ್ನ ಬೇವು ಬೆಲ್ಲ ತಿನ್ನೋದ್ರ ಮುಖಾಂತರ ಹೊಸ ವರ್ಷಾಚರಣೆಯನ್ನು ಮಾಡ್ತೀವಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಜೀವನ ಸಂತೋಷದಾಯಕವಾಗಿರ್ಲಿ, ಆನಂದದಾಯಕವಾಗಿರ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಎಲ್ಲ ಭಾರತೀಯರಿಗೂ ಹೃತ್ಪೂರ್ವಕವಾದಂತಹ ನಮಸ್ಕಾರವನ್ನು ತಿಳಿಸ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಜೈ ಗುರುದೇವ.
अयोध्यापति रामचंद्र महाराज की पवन सुत हनुमान की बोलो भारत माता की
जय। जय। जय।